ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತುವು ಲಕ್ಷ್ಮಣನಿಂದ ಹತನಾದ ವಿಚಾರವನ್ನು ಕೇಳಿ ರಾವಣನು ಹತಾಶನಾಗಿ ತನ್ನ ಸಮಸ್ತ ಸೇನೆಯನ್ನು, ಅಂದರೆ ತನ್ನ ಸ್ವಂತ ರಕ್ಷಣೆಗಾಗಿ ಇಟ್ಟುಕೊಂಡಿದ್ದ ವಿಶಾಲವಾದ ಅಪಾರವಾದ ಸೇನೆಯನ್ನು ರಾಮನೊಬ್ಬನ ಮೇಲೆಯೇ ಆಕ್ರಮಣ ಮಾಡಿ ಆ ರಾಮನನ್ನು ಸುತ್ತುಗಟ್ಟಿ ಕೊಂದು ಹಾಕುವಂತೆ ಕಳುಹಿಸುತ್ತಾನೆ. ಆದರೆ ಲಕ್ಷಾಂತರ ಜನರಿದ್ದ ಆ ಸೇನೆಯನ್ನು ಸಂಪೂರ್ಣವಾಗಿ ರಾಮನೊಬ್ಬನೇ ಕೊನೆಯಲ್ಲಿ ಸಂಪೂರ್ಣವಾಗಿ ಅವರನ್ನು ಸಂಹಾರ ಮಾಡಿಬಿಡುತ್ತಾನೆ. ಈ ಅದ್ಭುತವನ್ನು ಕಂಡು ಇಡೀ ಲಂಕೆಯ ಜನರು ನಿಬ್ಬೆರಗಾಗುತ್ತಾರೆ. ಎಲ್ಲ ರಾಕ್ಷಸಿಯರ ಮನೆಗಳಲ್ಲಿಯೂ ಪರಿಲಾಪ ಪ್ರಲಾಪಗಳು ಹೊರಬೀಳುತ್ತವೆ. ಕೆಲವರಿಗೆ ಗಂಡ, ಕೆಲವರಿಗೆ ತಂದೆ, ಕೆಲವರಿಗೆ ತ ಸೋದರ, ಕೆಲವರಿಗೆ ಮಗ, ಈ ರೀತಿಯಾಗಿ ಒಬ್ಬೊಬ್ಬರು ಒಬ್ಬೊಬ್ಬ ಪುರುಷನನ್ನು ಕಳೆದುಕೊಂಡಿರುತ್ತಾರೆ. ಇಡೀ ಲಂಕೆಯಲ್ಲಿ ಕೇವಲ ವೃದ್ಧರು ಮತ್ತು ಹೆಂಗಸರು ಮಾತ್ರವೇ ಉಳಿಯುವಂತಹ ಸ್ಥಿತಿ ಬಂದಿದೆ. ಇಡೀ ಲಂಕೆಯೇ ಪ್ರಲಾಪಿಸುತ್ತಾ ತಾವು ಹಿಂದೆ ಮಾಡಿದಂತಹ ಆ ಶೂರ್ಪಣಖಿಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಎಲ್ಲರೂ ಶಾಪವನ್ನು ಹಾಕುತ್ತಿರುವರು. ಸ್ವತಃ ರಾವಣನೂ ಕೂಡ ಬ್ರಹ್ಮನ ವರದಿಂದ ಮದೋನ್ಮತ್ತನಾಗಿ ತನ್ನ ನಾಶವನ್ನು, ಜೊತೆಗೆ ಲಂಕೆಯ ನಾಶವನ್ನು ಯಾವ ವಿಭೀಷಣನು ಮಾತ ಹೇಳಿದ ಮಾತಿತ್ತೋ ಆ ಮಾತಿನಂತೆಯೇ ನಡೆಯುತ್ತಿರುವುದನ್ನು ಕಂಡು ಎಲ್ಲರೂ ರೋಧಿಸುತ್ತಿರುವರು. ಆರ್ತಾನಾಂ ರಾಕ್ಷಸೀನಾಂತು ಲಂಕಾಯಾಂ ವೈ ಕುಲೇ ಕುಲೇ ರಾವಣ ಕರುಣಂ ಶಬ್ದಂ ಶುಶ್ರಾವ ಪರಿದೇವಿತಂ. ರಾವಣನು ಲಂಕೆಯ ಪ್ರತಿಯೊಂದು ಮನೆಯಲ್ಲಿಯೂ ರಾಕ್ಷಸಿಯರ ಕರುಣಾಕ್ರಂದನವನ್ನು ಕೇಳಿದನು. ಸತು ದೀರ್ಘಂ ವಿನಿಶ್ವಸ್ಯ ಮುಹೂರ್ತಂ ಧ್ಯಾನಮಾಸ್ಥಿತಃ ಬಭೂವ ಪರಮಕ್ರುದ್ಧೋ ರಾವಣೋ ಭೀಮದರ್ಶನಃ. ಅವನು ದೀರ್ಘಕಾಲ ನಿಟ್ಟುಸಿರು ಬಿಡುತ್ತಾ ಎರಡು ಗಳಿಗೆ ಧ್ಯಾನಮಗ್ನನಾಗಿ ಏನನ್ನೋ ಯೋಚಿಸಿದ ಬಳಿಕ ರಾವಣನು ಅತ್ಯಂತ ಕುಪಿತನಾಗಿ ಭಯಂಕರವಾಗಿ ಕಾಣತೊಡಗಿದನು. ಸಂದಶ್ಯ ದಶನೈರೋಷ್ಠಂ ಕ್ರೋಧ ಸಂರಕ್ತಲೋಚನಃ ರಾಕ್ಷಸೈರಪಿ ದುರ್ಧರ್ಷ ಕಾಲಾಗ್ನಿರಿವ ಮೂರ್ತಿಮಾನ್. ರೋಷದಿಂದ ಹಲ್ಲು ಕಡಿಯುತ್ತಾ ಕಣ್ಣು ಕೆಂಪಾಗಿ ಅವನು ಸಾಕ್ಷಾತ್ ಪ್ರಳಯಾಗ್ನಿಯಂತೆ ಕಾಣುತ್ತಿದ್ದನು. ರಾಕ್ಷಸರು ಕೂಡ ಅವನನ್ನು ಕಣ್ಣೆತ್ತಿ ನೋಡುವುದು ದುಸ್ತರವಾಯಿತು. ಉವಾಚ ಚ ಉವಾಚ ಚ ಸಮೀಪಸ್ಥಾನ್ ರಾಕ್ಷಸಾನ್ ರಾಕ್ಷಸೇಶ್ವರಃ ಕ್ರೋಧಾವ್ಯಕ್ತಕತಸ್ತತ್ರ ನಿರ್ದಹನ್ನಿವ ಚಕ್ಷುಷ. ಆ ರಾಕ್ಷಸನ ಬಳಿಯಲ್ಲಿ ನಿಂತಿದ್ದ ರಾಕ್ಷಸರೊಂದಿಗೆ ಅಸ್ಪಷ್ಟ ಶಬ್ದಗಳಿಂದ ಮಾತನಾಡುತ್ತಾ ಅವರು ತನ್ನ ಕಣ್ಣುಗಳಿಂದಲೇ ಸುಟ್ಟು ಬಿಡುವನೋ ಎಂಬಂತೆ ನೋಡುತ್ತಿದ್ದನು.
ಮಹೋದರ ಮಹಾಪಾರ್ಶ್ವಂ ವಿರೂಪಾಕ್ಷಂಚ ರಾಕ್ಷಸಂ ಶೀಘ್ರಂ ವದತ ಸೈನ್ಯಾನಿ ನಿರ್ಯಾತೇತಿ ಮಮಾಜ್ಞಯ. ರಾವಣನು ಹೇಳುತ್ತಾನೆ, ನಿಶಾಚರರೇ, ಮಹೋದರ, ಮಹಾಪಾರ್ಶ್ವ, ವಿರೂಪಾಕ್ಷ ಎಂಬ ರಾಕ್ಷಸರಲ್ಲಿಗೆ ಬೇಗನೆ ಹೋಗಿ ನೀವು ನನ್ನ ಆಜ್ಞೆಯಂತೆ ಶೀಘ್ರವಾಗಿ ಸೈನ್ಯಕ್ಕೆ ಹೊರಡುವಂತೆ ಆದೇಶಿಸಿರಿ ಎಂದು ಹೇಳಿರಿ. ತಸ್ಯ ತದ್ವಚನಂ ಶ್ರುತ್ವಾ ರಾಕ್ಷಸಾಸ್ತೆ ಭಯಾರ್ದಿತಾಃ ಚೋದಯಾಮಾಸುರವ್ಯಗ್ರಾಂ ರಾಕ್ಷಸಾಂಸ್ತಾನ್ ನೃಪಾಜ್ಞಯಾ. ರಾವಣನ ಮಾತನ್ನು ಕೇಳಿ ಭಯಗೊಂಡ ಆ ರಾಕ್ಷಸರು ರಾಜನ ಆಜ್ಞೆಗನುಸಾರ ಆ ನಿರ್ಭಯವಾದ ನಿರ್ಭಯರಾದ ನಿಶಾಚರರಲ್ಲಿ ಯುದ್ಧಕ್ಕಾಗಿ ಹೊರಡುವಂತೆ ಪ್ರೇರೇಪಿಸಿದರು. ತೇ ತು ಸರ್ವೇ ತಥೇತ್ಯುಕ್ತ್ವಾ ರಾಕ್ಷಸಾ ಭೀಮದರ್ಶನಾಃ ಕೃತಸ್ವ ಕೃತಸ್ವಸ್ತ್ಯಯನಾಃ ಸರ್ವೇ ತೇ ರಣಾಭಿಮುಖಾ ಯಯುಃ. ಹಾಗೆಯೇ ಆಗಲಿ ಎಂದು ಹೇಳಿ ಭಯಾನಕರಾದ ಆ ರಾಕ್ಷಸರೆಲ್ಲರೂ ಸ್ವಸ್ತಿವಾಚನ ಮಾಡಿಸಿ ಯುದ್ಧಕ್ಕಾಗಿ ಹೊರಟರು. ಪ್ರತಿಪೂಜ್ಯ ಯಥಾನ್ಯಾಯಂ ರಾವಣಂ ತೇ ಮಹಾರಥಾಃ ತಸ್ತಃ ಪ್ರಾಂಜಲಯಃ ಸರ್ವೇ ಕರ್ತುರ್ವಿಜಯಕಾಂಕ್ಷಿಣಃ. ಒಡೆಯನ ವಿಜಯವನ್ನು ಬಯಸುವ ಆ ಎಲ್ಲ ಮಹಾರಥಿ ವೀರರು ಯಥೋಚಿತವಾಗಿ ರಾವಣನನ್ನು ಆದರಿಸಿ ಸಮ್ಮಾನಿಸಿ ಅವನ ಎದುರಿಗೆ ಕೈಜೋಡಿಸಿ ನಿಂತುಕೊಂಡರು. ತತೋ ವಾಚ ಪ್ರಹಸ್ಯೈತಾನ್ ರಾವಣ ಕ್ರೋಧಮೂರ್ಛಿತಃ ಮಹೋದರ ಮಹಾಪಾರ್ಶ್ವೌ ವಿರೂಪಾಕ್ಷಂಚ ರಾಕ್ಷಸಂ. ಅನಂತರ ರಾವಣನು ಕ್ರೋಧ ಮೂರ್ಛಿತನಂತಾಗಿ ಜೋರಾಗಿ ಅಟ್ಟಹಾಸದಿಂದ ನಗುತ್ತಾ ಮಹೋದರ, ಮಹಾಪಾರ್ಶ್ವ ಹಾಗೂ ವಿರೂಪಾಕ್ಷರಲ್ಲಿ ಹೇಳಿದನು. ಅದ್ಯ ಬಾಣೈರ್ಧನುರ್ಮುಕ್ತೈರ್ಯುಗಾಂತಾದಿತ್ಯ ಸನ್ನಿಭೈಃ ರಾಘವಂ ಲಕ್ಷ್ಮಣಂಚೈವ ನೇಷ್ಯಾಮಿ ಯಮಸಾದನಂ. ಇಂದು ನನ್ನ ಧನುಸ್ಸಿನಿಂದ ಬಿಡುವ ಪ್ರಳಯ ಕಾಲದ ಸೂರ್ಯನಂತಿರುವ ಬಾಣಗಳಿಂದ ನಾನು ರಾಮ ಮತ್ತು ಲಕ್ಷ್ಮಣರನ್ನು ಯಮಲೋಕಕ್ಕೆ ಕಳಿಸಿಬಿಡುವೆನು. ಖರಸ್ಯ ಕುಂಭಕರ್ಣಸ್ಯ ಪ್ರಹಸ್ತೇಂದ್ರಜಿತೋಸ್ತಥಾ ಕರಿಷ್ಯಾಮಿ ಪ್ರತೀಕಾರ ಮಧ್ಯ ಶತ್ರುವಧಾಹಂ. ಇಂದು ಶತ್ರುವನ್ನು ವಧಿಸಿ ಕರ, ಕುಂಭಕರ್ಣ, ಪ್ರಹಸ್ತ ಹಾಗೂ ಇಂದ್ರಜಿತು ಇವರನ್ನು ಕೊಂದ ಪ್ರತೀಕಾರವನ್ನು ಮಾಡುವೆನು. ನೈವಾಂತರಿಕ್ಷಂ ನ ದಿಶೋ ನ ಚ ದೌರ್ ನ ಚ ದ್ಯೌರ್ನಾಪಿ ಸಾಗರಾಃ ಪ್ರಕಾಶತ್ವಂ ಗಮಿಷ್ಯಂತಿ ಮದ್ಬಾಣ ಜಲದಾವೃತಾಃ. ನನ್ನ ಬಾಣಗಳು ಮೇಘಗಳಂತೆ ಎಲ್ಲೆಡೆ ಆವರಿಸಿದಾಗ ಅಂತರಿಕ್ಷ, ಆಕಾಶ, ದಿಕ್ಕುಗಳು, ಸಮುದ್ರ ಹೀಗೆ ಏನೂ ಕಾಣಲಾರದು. ಅದ್ಯ ವಾನರ ಮುಖ್ಯಾನಾಂ ವಾನರಾಣಿ ಯೂಥಾನಿ ಭಾಗಶಃ ಧನುಷಾ ಶರಜಾಲೇನ ವಿಧಮಿಷ್ಯಾಮಿ ಪತತ್ರಿಣಾ. ಇಂದು ನನ್ನ ಧನುಸ್ಸಿನಿಂದ ಹೊರಟ ರೆಕ್ಕೆಗಳುಳ್ಳ ಬಾಣಗಳಿಂದ ಬಲೆಯನ್ನು ಬೀಸಿ ವಾನರರ ಮುಖ್ಯ ಮುಖ್ಯ ದಳಪತಿಗಳನ್ನು ಬೇರೆ ಬೇರೆಯಾಗಿ ವಧಿಸುವೆನು. ಅದ್ಯ ವಾನರ ಸೈನ್ಯಾನಿ ರಥೇನ ಪವನೌಜಸಾ ಧನುಃ ಸಮುದ್ರಾದುದ್ಭೂತೈರ್ಮಥಿಷ್ಯಾಮಿ ಶರೋರ್ಮಿಭಿಃ. ವಾಯುವಿನಂತೆ ವೇಗಶಾಲಿ ರಥದಲ್ಲಿ ಆರೂಢನಾಗಿ ನಾನು ನನ್ನ ಧನುಸ್ವರೂಪಿ ಸಮುದ್ರದಿಂದ ಎದ್ದಿರುವ ತರಂಗಗಳಿಂದ ವಾನರ ಸೈನ್ಯವನ್ನು ನಾಶ ಮಾಡಿ ಬರುವೆನು. ವಾಕ್ ವ್ಯಾಕೋಶ ಪದ್ಮ ವಕ್ತ್ರಾಣಿ ಪದ್ಮಕೇಸರ ವರ್ಚಸಾಂ ಅದ್ ಅದ್ಯಯೂಥ ತಟಾಕಾನಿ ಗಜವತ್ ಪ್ರಮಥಾಮ್ಯಹಂ. ಕಮಲ ಕೇಸರದಂತೆ ಕಾಂತಿಯುಳ್ಳ ವಾನರರ ಯೂಥಗಳು ಸರೋವರದಂತಿವೆ. ಅವರ ಮುಖಗಳೇ ಆ ಸರೋವರದಲ್ಲಿ ಅರಳಿದ ಕಮಲಗಳಂತೆ ಸುಶೋಭಿತವಾಗಿವೆ. ಇಂದು ನಾನು ಆನೆಯಂತೆ ಅದರಲ್ಲಿ ಪ್ರವೇಶಿಸಿ ಆ ವಾನರ ಯೂಥ ಯೂಥರೂಪಿ ಸರೋವರವನ್ನು ನಾಶ ಮಾಡಿಬಿಡುವೆನು. ಸಶರೈರದ್ಯ ವದನೈ ಸಂಖ್ಯೆ ವಾನರಯೂಥಪಾಃ ಮಂಡಯಿಷ್ಯಂತಿ ವಸುಧಾಂ ಸನಾಲೈರಿವ ಪಂಕಜೈಃ. ಯುದ್ಧರಂಗದಲ್ಲಿ ಬಿದ್ದಿರುವ ವಾನರ ದಳಪತಿಗಳ ಮುಖಗಳು ನನ್ನ ಬಾಣಗಳಿಗೆ ವಿರುದ್ಧವಾಗಿ ಕಳಚಿದ ಕಮಲಗಳಂತೆ ಭ್ರಮೆಯನ್ನುಂಟು ಮಾಡುತ್ತಾ ರಣಭೂಮಿಯ ಶೋಭೆಯನ್ನು ಹೆಚ್ಚಿಸಿತು. ಅಧ್ಯಯೂಥ ಪ್ರಚಂಡಾನಾಂ ಹರೀಣಾಂ ದ್ರುಮಯೋಧಿನಾಂ ಮುಖ್ಯೇನೈಕೇಷು ನಾಯುದ್ಧೇ ಭೇತ್ಸ್ಯಾಮಿ ಚ ಶತಂ ಶತಂ. ಇಂದು ಯುದ್ಧದಲ್ಲಿ ನನ್ನ ಬಾಣಗಳಿಂದ ವೃಕ್ಷಗಳಿಂದ ಯುದ್ಧ ಮಾಡುವ ನೂರು ನೂರು ಪ್ರಚಂಡ ವಾನರನ್ನು ನಾನು ಕೊಂದು ಹಾಕುವೆನು. ಹತೋ ಭ್ರಾತಾ ಚ ಯೇಷಾಂ ವೈ ಯೇಷಾಂ ಚ ತನಯೋ ಹತಃ ವಧೇ ವಧೇನಾದ್ಯರಿಪೋಸ್ತೇಷಾಂ ಕರೋಮ್ಯಾಶ್ರುಪ್ರಮಾರ್ಜನಂ. ಇಂದು ಶತ್ರುಗಳ ವಧೆ ಮಾಡಿ ನಾನು ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡು ಗೋಳಾಡುತ್ತಿರುವ ನಿಶಾಚರರ ಕಣ್ಣೀರನ್ನು ಒರೆಸಿಬಿಡುತ್ತೇನೆ. ಮದ್ಬಾಣ ನಿರ್ಭಿನ್ಯೈ ಪ್ರಸ್ತೀರ್ಣೈರ್ಗತಚೇತನೈಃ ಕರೋಮಿ ವಾನರೈರ್ಯುದ್ಧೇ ಯತ್ನಾವೇಕ್ಷ್ಯ ತಲಾಂ ಮಹೀಂ. ಯುದ್ಧದಲ್ಲಿ ನನ್ನ ಬಾಣಗಳಿಂದ ಸತ್ತು ಹೋದ ವಾನರನು ಅಲ್ಲಿಯ ಭೂಮಿ ಕಷ್ಟದಿಂದ ನೋಡಲು ಸಾಧ್ಯವಾಗುವಂತೆ ಹಾಸಿಬಿಡುವೆನು. ಅದ್ಯ ಕಾಕಾಶ್ಚ ಗೃಧ್ರಾಶ್ಚ ಯೇ ಚ ಮಾಂಸಾಶಿನೋ ಪರೇ ಸರ್ವಾಂಸ್ತಾಂಸ್ತರ್ಪಯಿಷ್ಯಾಮಿ ಶತ್ರು ಮಾಂಸೈಶರಾಹತೈಃ. ಇಂದು ನನ್ನ ಬಾಣಗಳಿಂದ ಕೊಂದಿರುವ ಶತ್ರುಗಳ ಮಾಂಸದಿಂದ ಕಾಗೆಗಳು, ಹದ್ದುಗಳು ಹಾಗೂ ಇತರ ಮಾಂಸಭಕ್ಷಿ ಎಲ್ಲ ಪ್ರಾಣಿಗಳನ್ನು ನಾನು ತೃಪ್ತಿಪಡಿಸುವೆನು. ಕಲ್ಪ್ಯತಾಂ ಮೇ ರಥ ಶೀಘ್ರಂ ಕ್ಷಿಪ್ರಮಾನೀಯತಾಂ ಧನುಃ ಅನುಪ್ರಯಾಂತು ಮಾಂ ಯುದ್ಧೇ ಯೇತ್ರ ಯೇತ್ರ ಶಿಷ್ಟಾ ನಿಶಾಚರಾಃ.
ಬೇಗನೆ ನನ್ನ ಈ ರಥವನ್ನು ಸಿದ್ಧಪಡಿಸಿರಿ, ಧನುಸ್ಸನ್ನು ತೆಗೆದುಕೊಂಡು ಬನ್ನಿ, ಸಾಯದೆ ಉಳಿದಿರುವ ನಿಶಾಚರರು ನನ್ನೊಂದಿಗೆ ಯುದ್ಧಕ್ಕೆ ಬರಲಿ. ತಸ್ಯ ತದ್ವಚನಂ ಶ್ರುತ್ವಾ ಮಹಾಪಾರ್ಶ್ವೋ ಬ್ರವೀದ್ವಚಃ ಬಲಾಧ್ಯಕ್ಷಾಂ ಸ್ಥಿತಾಂಸ್ತತ್ರ ಬಲಂ ಸಂತ್ವರ್ಯತಾಮಿತಿ. ರಾವಣನ ಮಾತನ್ನು ಕೇಳಿ ಮಹಾಪಾರ್ಶ್ವನು ಅಲ್ಲೇ ನಿಂತಿರುವ ಸೇನಾಪತಿಗೆ ಸೈನ್ಯವು ಬೇಗನೆ ಹೊರಡುವಂತೆ ಆಜ್ಞಾಪಿಸು ಎಂದು ಹೇಳಿದನು. ಬಲಾಧ್ಯಕ್ಷಾಸ್ತು ಸಂಯುಕ್ತ ರಾಕ್ಷಸಾಂಸ್ತಾನ್ ಗೃಹೇ ಗೃಹೇ ಚೋದಯಂತಃ ಪರಿಯರ್ಯುರ್ ಚೋದಯಂತಃ ಪರ್ಯಯುರ್ಲಂಕಾಂ ಲಘು ಪರಾಕ್ರಮಾಃ. ಆಜ್ಞೆಯಾಗುತ್ತಲೇ ಆ ಶಿರ ಶೀಘ್ರ ಪರಾಕ್ರಮಿ ಸೇನಾಧ್ಯಕ್ಷನು ಮನೆ ಮನೆಗೆ ಹೋಗಿ ರಾಕ್ಷಸರನ್ನು ಹೊರಡಲು ಆದೇಶವನ್ನು ಕೊಡುತ್ತಾ ಇಡೀ ಲಂಕೆಯಲ್ಲಿ ಸುತ್ತಾಡಿದನು. ತತೋ ಮುಹೂರ್ತ ನಿಷ್ಪೇತು ರಾಕ್ಷಸ ಭೀಮದರ್ಶನಾಃ ನದಂತೋ ಭೀಮವದನಾ ನಾನಾ ಪ್ರಹರಣೈರ್ಭುಜೈಃ. ಸ್ವಲ್ಪ ಸಮಯದಲ್ಲೇ ಭಯಂಕರ ಮುಖ ಮತ್ತು ಆಕಾರವುಳ್ಳ ರಾಕ್ಷಸರು ಗರ್ಜಿಸುತ್ತಾ ನಾನಾ ರೀತಿಯ ಅಸ್ತ್ರಶಸ್ತ್ರಗಳನ್ನು ಹಿಡಿದು ಅಲ್ಲಿಗೆ ಬಂದು ಸೇರಿದರು. ಅಸಿಭಿಃ ಪಟ್ಟಿಶೈಶೂಲೈರ್ಗದಾಭಿರ್ಮುಸಲೈರ್ಹಲೈಃ ಶಕ್ತಿಭಿಸ್ತೀಕ್ಷ್ಣಧಾರಾಭಿರ್ಮಹದ್ಭಿಃ ಕೂಟಮುದ್ಗರೈಃ ಯಷ್ಟಿಭಿರ್ವಿನಿ ವಿವಿಧೈಶ್ಚಕ್ರೈರ್ನಿಶಿತೈಶ್ಚ ಪರಶ್ವಧೈಃ ಬಿಂದಿಪಾಲೈಃ ಶತಘ್ನೀಭಿರ್ನೈ ಅನ್ಯೈಶ್ಚಾಪಿ ವರಾಯುಧೈಃ. ಖಡ್ಗ, ಪಟ್ಟಿಶ, ಶೂಲ, ಗದೆ, ಒನಕೆ, ನೇಗಿಲು, ಹರಿತವಾದ ಶಕ್ತಿ, ದೊಡ್ಡ ದೊಡ್ಡ ಮುದ್ಗರ, ದಂಡ, ಬಗೆ ಬಗೆಯ ಚಕ್ರಗಳು, ತೀಕ್ಷ್ಣ ಗಂಡುಕೊಡಲಿ, ಬಿಂದಿಪಾಲ, ಶತಘ್ನಿ ಹಾಗೂ ಇತರ ಅನೇಕ ಪ್ರಕಾರದ ಉತ್ತಮೋತ್ತಮ ಅಸ್ತ್ರಶಸ್ತ್ರಗಳನ್ನು ಅವರು ಧರಿಸಿದ್ದರು. ಅಥಾನಯನ್ ಬಲಾಧ್ಯಕ್ಷಾಶ್ಚತ್ವಾರೋ ರಾವಣಾಜ್ಞಯಾ ರಥಾನಾಂ ನಿಯುತಂ ಸಾಗ್ರಂ ನಾಗಾನಾಂ ನಿಯುತಶ್ತ್ರಯಂ ಅಶ್ವಾನಾಂ ಷಷ್ಟಿಕೋಟ್ಯಸ್ತು ಖರೋಷ್ಟ್ರಾಣಾಂ ತಥೈವ ಚ ಪದಾತಯಸ್ತ್ವಸಂಖ್ಯಾತ ಜಗ್ಮುಸ್ತೆ ರಾಜಶಾಸನಾತ್. ರಾವಣನ ಆಜ್ಞೆಯಂತೆ ನಾಲ್ವರು ಸೇನಾಪತಿಗಳು, ಒಂದು ಲಕ್ಷಕ್ಕೂ ಮಿಕ್ಕಿದ ರಥಗಳು, ಮೂರು ಲಕ್ಷ ಆನೆ, ಅರವತ್ತು ಕೋಟಿ ಕುದುರೆಗಳು, ಅಷ್ಟೇ ಕತ್ತೆಗಳು ಮತ್ತು ಒಂಟೆಗಳು, ಅಸಂಖ್ಯ ಪದಾತಿಗಳೊಂದಿಗೆ ಎಲ್ಲರೂ ಅಲ್ಲಿಗೆ ಬಂದು ಸೇರಿದರು. ಆ ಎಲ್ಲ ಸೈನಿಕರು ರಾಜನ ಆದೇಶದಂತೆ ಬಂದಿದ್ದರು. ಬಲಾಧ್ಯಕ್ಷಾಶ್ಚ ಸಂಸ್ಥಾಪ್ಯ ರಾಜ್ಞಃ ಸೇನಾಂ ಪುರಸ್ಥಿತಾಂ ಏತಸ್ಮಿನ್ನಂತರೇ ಸೂತ ಸ್ಥಾಪಯಾಮಾಸ ತಂ ರಥಂ. ಈ ಪ್ರಕಾರ ವಿಶಾಲ ಸೈನ್ಯವನ್ನು ಸೇನಾಧ್ಯಕ್ಷರು ರಾವಣನ ಎದುರಿಗೆ ತಂದು ನಿಲ್ಲಿಸಿದರು. ಆಗಲೇ ಸಾರಥಿಯು ಒಂದು ರಥವನ್ನು ತಂದು ನಿಲ್ಲಿಸಿದನು. ದಿವ್ಯಸ್ತ್ರವರ ಸಂಪನ್ನಂ ನಾನಾಲಂಕಾರಭೂಷಿತಂ ನಾನಾಯುಧ ಸಮಾಕೀರ್ಣಂ ಕಿಂಕಿಣಿ ಜಾಲಮಂಡಿತಂ.
ಈ ಆ ರಥವನ್ನು ಅನೇಕ ಪ್ರಕಾರದಿಂದ ಅಲಂಕರಿಸಲಾಗಿತ್ತು. ಅದರಲ್ಲಿ ಬಗೆ ಬಗೆಯ ಆಯುಧಗಳನ್ನು, ದಿವ್ಯಾಸ್ತ್ರಗಳನ್ನು ಇರಿಸಲಾಗಿತ್ತು. ಅದು ಗೆಜ್ಜೆಗಳಿರುವ ಪರದೆಗಳಿಂದ ಸುಶೋಭಿತವಾಗಿತ್ತು. ನಾನಾ ರತ್ನ ಪರಿಕ್ಷಿಪ್ತಂ ರತ್ನ ಸಂಭೈರ್ವಿರಾಜಿತಂ ಜಾಂಬೂನದಮಯೈಶ್ಚೈವ ಸಹಸ್ರಕಲಶೈರ್ವ್ರತಂ. ಅದರಲ್ಲಿ ನಾನಾ ವಿಧದ ರತ್ನಗಳನ್ನು ಜೋಡಿಸಿದ್ದರು. ಅದನ್ನು ರತ್ನಮಯ ಕಂಬಗಳಿಂದ, ಸ್ವರ್ಣ ನಿರ್ಮಿತ ಸಾವಿರಾರು ಕಲಶಗಳಿಂದ ಅಲಂಕರಿಸಲಾಗಿತ್ತು. ತಂ ದೃಷ್ಟ್ವಾ ರಾಕ್ಷಸಾಃ ಸರ್ವೇ ವಿಸ್ಮಯಂ ಪರಮಂ ಗತಾಃ ತಂ ದೃಷ್ಟ್ವಾ ಸಾಹಸಹಸೋತ್ಥಾಯ ರಾವಣೋ ರಾಕ್ಷಸೇಶ್ವರಃ ಕೋಟಿ ಸೂರ್ಯ ಪ್ರತೀಕಾಶಂ ಜ್ವಲಂತಮಿವ ಪಾವಕಂ ಧೃತಂ ಸೂತ ಸಮಾಯುಕ್ತಂ ಯುಕ್ತಾಷ್ಟತುರಗಂ ರಥಂ ಆರುರೋಹ ತದಾ ಭೀಮಂ ದೀಪ್ಯಮಾನಂ ಸ್ವತೇಜಸ. ಆ ರಥವನ್ನು ನೋಡಿ ರಾಕ್ಷಸರೆಲ್ಲ ಅತ್ಯಂತ ಆಶ್ಚರ್ಯಚಕಿತರಾದರು. ಅದನ್ನು ನೋಡುತ್ತಲೇ ರಾವಣನು ಎದ್ದು ನಿಂತನು. ಆ ರಥವು ಕೋಟಿ ಸೂರ್ಯರಂತೆ ತೇಜಸ್ವಿ ಹಾಗೂ ಪ್ರಜ್ವಲಿತ ಅಗ್ನಿಯಂತೆ ಹೊಳೆಯುತ್ತಿತ್ತು. ಅದಕ್ಕೆ ಎಂಟು ಕುದುರೆಗಳನ್ನು ಹೂಡಿದ್ದರು. ಆ ರಥವು ತನ್ನ ತೇಜದಿಂದ ಪ್ರಕಾಶಿತವಾಗಿತ್ತು. ಸಾರಥಿಯಿಂದೊಡಗೂಡಿದ ಆ ಭಯಂಕರ ರಥದಲ್ಲಿ ರಾವಣನು ಸ್ವತಃ ತಾನೇ ಆರೂಢನಾದನು. ತತಃ ಪ್ರಯಾತಃ ಸಹಸಾ ರಾಕ್ಷಸೈರ್ಬಹುಭಿರ್ವ್ರತಃ ರಾವಣಃ ಸತ್ವಗಾಂಭೀರ್ಯಾದ್ದಾರಯನ್ನಿವ ಮೇದಿನೀಂ. ಅನಂತರ ಅನೇಕ ರಾಕ್ಷಸರಿಂದ ಸುತ್ತುವರಿದ ರಾವಣನು ಯುದ್ಧಕ್ಕಾಗಿ ಹೊರಟನು. ಹೆಚ್ಚಾದ ಬಲದಿಂದ ಅವನು ಪೃಥ್ವಿಯನ್ನು ಸೀಳಿಬಿಡುವನೋ ಎಂಬಂತೆ ಹೋಗುತ್ತಿದ್ದನು. ತತಶ್ಚಾಸೀನ್ಮಹಾನಾದಸ್ತೂರ್ಯಾಣಾಂ ಚ ತತಸ್ತತಃ ಮೃದಂಗೈಃ ಪಟಹೈಃ ಶಂಖೈಃ ಕಲಹೈಃ ಸಹ ರಾಕ್ಷಸಾಂ. ಮತ್ತೆ ಎಲ್ಲೆಡೆ ವಾದ್ಯಗಳು ಮೊಳಗಿದವು. ಮೃದಂಗ, ಭೇರಿ, ಶಂಖನಾದದೊಂದಿಗೆ ರಾಕ್ಷಸರ ಕೋಲಾಹಲದ ಧ್ವನಿಯು ಸೇರಿಕೊಂಡಿತು. ಆಗತೋ ರಕ್ಷಸಾಂ ರಾಜ ಛತ್ರ ಚಾಮರ ಸಂಯುತಃ ಸೀತಾಪಹಾರಿ ದುರ್ವೃತ್ತೋ ಬ್ರಹ್ಮಘ್ನೋ ದೇವಕಂಟಕಃ ಯೋದ್ಧುಂ ರಘುವರೇಣೇತಿ ಶುಶ್ರುವೇ ಕಲಹಧ್ವನಿಃ. ಸೀತಾಪಹಾರಿ, ದುರಾಚಾರಿ, ಬ್ರಹ್ಮಹತ್ಯೆ ಮಾಡಿರುವ ದೇವತೆಗಳ ಕಂಟಕರೂಪಿ ರಾಕ್ಷಸರಾಜ ರಾವಣನು ಛತ್ರ ಚಾಮರಗಳೊಡನೆ ಶ್ರೀರಾಮನೊಂದಿಗೆ ಯುದ್ಧ ಮಾಡಲು ಬರುತ್ತಿದ್ದಾನೆ ಎಂಬ ಜನರ ಮಾತು ಎಲ್ಲೆಡೆ ಕೇಳಿಬರುತ್ತಿತ್ತು. ತೇನ ನಾದೇನ ಮಹತಾ ಪೃಥಿವೀ ಸಮಕಂಪತ ತಂ ಶಬ್ದಂ ಸಹಸಾ ಶ್ರುತ್ವಾ ವಾನರ ದುರ್ದೃ ದುದ್ರುವ ದುದ್ರುವುರ್ಭಯಾತ್. ಆ ಮಹಾನಾದದಿಂದ ಭೂಮಿ ನಡುಗಿತು. ಆ ಭಯಾನಕ ಶಬ್ದ ಕೇಳಿ ವಾನರರೆಲ್ಲ ಭಯದಿಂದ ಓಡಿ ಹೋದರು. ರಾವಣಸ್ತು ಮಹಾಬಾಹು ಸಚಿವೈ ಪರಿವಾರಿತಃ ಆಜಗಾಮ ಮಹಾತೇಜ ಜಯಾಯ ವಿಜಯಂ ಪ್ರತಿ. ಮಂತ್ರಿಗಳಿಂದ ಪರಿವೃತನಾದ ಮಹಾ ತೇಜಸ್ವಿ ಮಹಾಬಾಹು ರಾವಣನು ಯುದ್ಧದಲ್ಲಿ ವಿಜಯ ಪಡೆಯುವ ಉದ್ದೇಶದಿಂದ ರಣರಂಗಕ್ಕೆ ಬಂದನು. ರಾವಣೇನಾಭ್ಯನುಜ್ಞಾತೌ ಮಹಾಪಾರ್ಶ್ವ ಮಹೋದರೌ ವಿರೂಪಾಕ್ಷಶ್ಚ ದುರ್ದರ್ಶೋ ರಥಾನಾರುರುಹಸ್ತದ ರಥಾನಾರುರುಹುಸ್ತದ. ರಾವಣನ ಆಜ್ಞೆ ಪಡೆದು ಆಗ ಮಹಾಪಾರ್ಶ್ವ, ಮಹೋದರ, ದುರ್ಜಯ ವೀರ, ವಿರೂಪಾಕ್ಷ ಈ ಮೂವರು ರಥಗಳಲ್ಲಿ ಕುಳಿತುಕೊಂಡರು. ತೇತ ಹೃಷ್ಟಾ ವಿನರ್ದಂತೋ ಭಿಂದ ಭಿಂದಂತ ಇವ ಮೇದಿನಿ ನಾದಂ ಘೋರಂ ವಿಮುಂಚಂತೋ ನಿರ್ಯಯುದ್ಧಯಕಾಂಕ್ಷಿಣಃ. ಅವರು ಹರ್ಷದಿಂದ ಭೂಮಿಯನ್ನೇ ಸೀಳಿ ಹಾಕುವೆವು ಎಂದು ಜೋರು ಜೋರಾಗಿ ಗರ್ಜಿಸುತ್ತಿದ್ದರು. ವಿಜಯದ ಇಚ್ಛೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಘೋರ ಸಿಂಹನಾದ ಮಾಡುತ್ತಾ ಲಂಕೆಯಿಂದ ಹೊರಟರು. ತತೋ ಯುದ್ಧಾಯ ತೇಜಸ್ವಿ ರಕ್ಷೋ ಗಣಬಲೈರ್ವೃತಃ ನಿರ್ಯಯಾವುದ್ಯತದ್ಧ ನಿರ್ಯಯಾವುದ್ಯತದನು ಕಾಲಾಂತಕಯಕೋ ಕಯಮೋಪಮಃ. ಅನಂತರ ಕಾಲ, ಮೃತ್ಯು, ಯಮನಂತೆ ಭಯಂಕರ ತೇಜಸ್ವಿ ರಾವಣನು ಧನುಸ್ಸನ್ನೆತ್ತಿಕೊಂಡು ರಾಕ್ಷಸ ಸೈನ್ಯದಿಂದ ಸುತ್ತುವರೆದು ಯುದ್ಧಕ್ಕಾಗಿ ಮುಂದುವರಿದನು. ತತಃ ಪ್ರಜವಿತಾಶ್ವೇನ ರಥೇನ ಸಮಹಾರಥಃ ದ್ವಾರೇಣ ನಿರ್ಯಯೌ ತೇನ ಯತ್ರ ತೌ ರಾಮ ಲಕ್ಷ್ಮಣೌ. ಅತಿ ವೇಗವಾಗಿ ಓಡುವ ರಥದ ಕುದುರೆಗಳಿಂದ ಆ ಮಹಾರಥಿ ವೀರನು ಶ್ರೀರಾಮ ಲಕ್ಷ್ಮಣರು ನಿಂತಿದ್ದಲ್ಲಿಗೆ ಲಂಕೆಯ ದ್ವಾರದಿಂದ ಹೊರಗೆ ಬಂದನು. ತತೋ ನಷ್ಟಪ್ರಭಃ ಸೂರ್ಯೋ ದಿಶಶ್ಚತಿಮಿರಾವೃತಾಃ ದ್ವಿಜಾಶ್ಚ ನೇದುರ್ಘೋರಾಶ್ಚ ಸಂಚಚಾಲ ಸಂಚಚಾಲ ಚ ಮೇದಿನಿ. ಆಗ ಸೂರ್ಯನ ಪ್ರಭೆ ಮಂಕಾಯಿತು. ಎಲ್ಲ ದಿಕ್ಕುಗಳಲ್ಲಿ ಅಂಧಕಾರ ಆವರಿಸಿತು. ಭಯಂಕರ ಪಕ್ಷಿಗಳು ಕೆಟ್ಟದಾಗಿ ಕೂಗತೊಡಗಿದವು. ಭೂಮಿ ನಡುಗತೊಡಗಿತು. ವವರ್ಷ ರುಧಿರಂ ದೇವಸ್ಕಲ್ ದೇ ವವರ್ಷ ರುಧಿರಂ ದೇವಶ್ಚಸ್ಕಲ್ಕಸ್ಕಲಶ್ಚ ಧ್ವಜಾಗ್ರೇ ನ್ಯಪತದ್ಗೃಧ್ರೋ ನಿಪೆ ವಿನೇದುಶ್ಚ ಶಿವಂ ಶಿವಾಃ. ಮೋಡಗಳು ರಕ್ತದ ಮಳೆ ಸುರಿಸಿದವು. ಕುದುರೆಗಳು ಎಡವಿ ಬಿದ್ದವು. ಧ್ವಜಾಗ್ರದಲ್ಲಿ ಹದ್ದು ಬಂದು ಕುಳಿತುಕೊಂಡಿತು. ಗುಳ್ಳೆ ನರಿಗಳು ಅಮಂಗಳವಾಗಿ ಊಳಿಡತೊಡಗಿದವು. ನಯನಂ ಚಾಸ್ಫುರದ್ವಾಮಂ ವಾಮೋ ಬಾಹುರಕಂಪತಃ ವಿವರ್ಣವದನ ಚ ವದ ವಿವರ್ಣವದನ ಚಾಸೀತ್ ಕಿಂಚಿದಭ್ರಶ್ಯತ ಸ್ವನಃ. ರಾವಣನ ಎಡಕಣ್ಣು ಎಡಭುಜ ಅದುರತೊಡಗಿತು. ಮುಖ ಮಂಕಾಯಿತು. ದನಿಯು ಬದಲಾಯಿಸಿತು. ತತೋ ನಿಷ್ಪತತೋ ಯುದ್ಧೇ ದಶಗ್ರೀವಸ್ಯ ರಕ್ಷಸಃ ರಣೇ ನಿಧನ ಶಂಸೀನಿ ರೂಪಾಣ್ಯೇತಾನಿ ಜಗ್ನಿರೇ.
ರಾಕ್ಷಸ ದಶಗ್ರೀವನು ಯುದ್ಧಕ್ಕಾಗಿ ಹೊರಡುತ್ತಲೇ ರಣಭೂಮಿಯಲ್ಲಿ ಅವನ ಮೃತ್ಯು ಸೂಚಕ ಲಕ್ಷಣಗಳು ಪ್ರಕಟವಾದವು. ಅಂತರಿಕ್ಷಾತ್ಪಪಾತೋಲ್ಕಾ ನಿರ್ಘಾತ ಸಮನಿಸ್ವನ ವಿನೇದುರ ಶಿವಾಗೃಧ್ರ ವಾಯುಸೈರಭಿಮಿಶ್ರಿತಾ. ಆಕಾಶದಿಂದ ಉಲ್ಕಾಪಾತವಾಯಿತು, ಸಿಡಿಲು ಬಡದಂತೆ ಭಾರೀ ಶಬ್ದವಾಯಿತು. ಅಮಂಗಲ ಸೂಚಕ ಹದ್ದುಗಳು ಕಾಗೆಗಳು ಸೇರಿ ವಿಕಾರ ಸ್ವರದಿಂದ ಕೂಗತೊಡಗಿದವು. ಏತಾಂಚಿಂತಯನ್ ಘೋರ ಮತ್ಪೊತ ಮತ್ ಏತಾಂಚಿಂತಯನ್ ಘೋರಾನುತ್ಪಾತಾನ್ ಸಮವಸ್ಥಿತಾಂ ನಿರ್ಯಯೌ ರಾವಣೋ ಮೋಹಾದಾರ್ಥಂ ಕಾಲಚೋದಿತಃ. ಇಂತಹ ಭಯಂಕರ ಉತ್ಪಾತಗಳು ಎದುರಾದರೂ ರಾವಣನು ಅವನ್ನು ಪರಿಗಣಿಸಲಿಲ್ಲ. ಅವನು ಕಾಲ ಪ್ರೇರಿತನಾಗಿಯೇ ಮೋಹವಶ ತನ್ನ ಮೃತ್ಯುವಿಗಾಗಿಯೇ ಹೊರಟಿದ್ದನು. ತೇಷಾಂ ತು ರಥಘೋಷೇಣ ರಾಕ್ಷಸಾನಾಂ ಮಹಾತ್ಮನಾಂ ವಾನರಾಣಾಮಪಿ ಚಮರ್ ವಾನರಾಣಾಮಪಿ ಚಮೂರ್ಯುದ್ಧಾಯೈವಾಭ್ಯವರ್ತತ. ಆ ಮಹಾಕಾಯ ರಾಕ್ಷಸರ ರಥಗಳ ಗಂಭೀರ ಘೋಷ ಕೇಳಿ ವಾನರ ಸೈನ್ಯ ಯುದ್ಧಕ್ಕಾಗಿ ಅವರ ಎದುರಿಗೆ ಬಂದು ಸಿದ್ಧವಾಗಿ ನಿಂತಿತು. ತೇಷಾಂ ತು ತುಮುಲಂ ಯುದ್ಧಂ ಬಭೂವ ಕಪಿರಕ್ಷಸಾಂ ಅನ್ಯೋನ್ಯಮಾಹ್ವಯಾನಾನಾಂ ಕ್ರುದ್ಧಾನಾಂ ಜಯಮಿಚ್ಛತಾಂ. ಮತ್ತೆ ತಮ್ಮ ತಮ್ಮ ವಿಜಯವನ್ನು ಬಯಸುತ್ತಾ ರೋಷದಿಂದ ಒಬ್ಬರು ಮತ್ತೊಬ್ಬರನ್ನು ಯುದ್ಧಕ್ಕಾಗಿ ಆಹ್ವಾನಿಸುತ್ತಾ ವಾನರರಲ್ಲಿ ಮತ್ತು ರಾಕ್ಷಸರಲ್ಲಿ ತುಮುಲ ಯುದ್ಧ ಪ್ರಾರಂಭವಾಯಿತು. ತತಃ ಕ್ರುದ್ಧೋ ದಶಗ್ರೀವಃ ಶರೈಃ ಕಾಂಚನಭೂಷಣೈಃ ವಾನರಾಣಾಮನೀಕೇಶು ಚಕಾರ ಕದನಂ ಮಹತ್. ಆಗ ದಶಮುಖ ರಾವಣನು ತನ್ನ ಸ್ವರ್ಣಭೂಷಿತ ಬಾಣಗಳಿಂದ ವಾನರ ಸೈನ್ಯವನ್ನು ರೋಷದಿಂದ ಸಂಹಾರ ಕಾರ್ಯ ಮಾಡತೊಡಗಿದನು. ನಿಕೃತ್ತ ಶಿರಸಃ ಕೇಚಿದ್ ರಾವಣೇನ ಬಲೀಮುಖಾಃ ಕೇಚಿದ್ ವಿಚ್ಛಿನ್ನ ಹೃದಯ ಕೇಚಿತ್ ಶ್ರೋತ್ರ ವಿವರ್ಜಿತಾಃ. ರಾವಣನು ಎಷ್ಟೋ ವಾನರರ ತಲೆ ಕಡಿದು ಹಾಕಿದನು, ಅನೇಕ ವಾನರರ ಎದೆ ಸೀಳಿ ಹಾಕಿದನು, ಅನೇಕರ ಕಿವಿಗಳನ್ನು ಕತ್ತರಿಸಿ ಹಾಕಿದನು. ನಿರುಚ್ಛ್ವಾಸಾಹತಾ ಕೇಚಿತ್ ಕೇಚಿತ್ ಪಾರ್ಶ್ವೇಷು ದಾರಿತಾಃ ಕೇಚಿತ್ ವಿಭಿನ್ನ ಶಿರಸ ಕೇಚಿತ್ ಚಕ್ಷುರ್ವಿನಾಕೃತಾಃ. ಎಷ್ಟೋ ವಾನರರು ಗಾಯಗೊಂಡು ಪ್ರಾಣತ್ಯಾಗ ಮಾಡಿದರು. ರಾವಣನು ಎಷ್ಟೋ ವಾನರರ ಪಕ್ಷಗಳನ್ನು ಸೀಳಿದನು, ಎಷ್ಟೋ ವಾನರರ ಮಸ್ತಕ ಉರುಳಿಸಿದನು, ಎಷ್ಟೋ ವಾನರರ ಕಣ್ಣು ಕಿತ್ತು ಹಾಕಿದನು. ದಶಾನ್ ದಶಾನನ ಕ್ರೋಧ ನಿವೃತ್ತ ನೇತ್ರೋ ಯತೋ ಯತೋಭ್ಯೇತಿ ರಥೇನ ಸಂಖ್ಯೆ ತತಸ್ತತಸ್ತಸ್ಯ ಶರಪ್ರವೇಗಂ ಸೋಢುಂ ನ ಶೇಖರ್ ಹರಿಯೋಥಪಾಸ್ತೆ. ದಶಮುಖ ರಾವಣನ ಕಣ್ಣುಗಳು ಕ್ರೋಧದಿಂದ ಗರಗರನೆ ತಿರುಗುತ್ತಿದ್ದವು. ಅವನು ಯುದ್ಧದಲ್ಲಿ ರಥದಿಂದ ಹೋಗುವಾಗಲೆಲ್ಲ ಹೋಗುವಲ್ಲೆಲ್ಲ ವಾನರ ಯೂಥಪತಿಗಳು ಅವನ ವೇಗವನ್ನು ಸಹಿಸದಾದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ತೊಂಬತ್ತೈದನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.